ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಹಲೋ ಎಜುಕೇಷನ್ ಯಾತ್ರಾ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ತುಂಬ ದಿನಗಳ ನಂತರ ಮತ್ತೆ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ತಾವೆಲ್ಲರೂ ತುಂಬ ಅಚ್ಚುಕಟ್ಟಾಗಿ ಕರ್ನಾಟಕ ಟಿ ಇ ಟಿ ಪರೀಕ್ಷೆಗೆ ಅಧ್ಯಯನ ನಡೆಸಿದ್ದೀರಿ. ಸೊ ಈ ಒಂದು ಪರೀಕ್ಷೆಯಲ್ಲಿ ತುಂಬ ಉತ್ತಮ ಅಂಕಗಳೊಂದಿಗೆ ಪಾಸಾಗಿ ಮುಂಬರುವಂತಹ G P G P S T R ಒಂದು ಪರೀಕ್ಷೆಗೆ ತಯಾರಿ ನಡೆಸ್ತೀರಿ ಅಂತ ಹೇಳ್ತಾ, ನಿಮ್ಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಂಟನೇ ತರಗತಿಯ ಇತಿಹಾಸ ರೀ ಇದು. ಇದು G P S T R ಡಿಸ್ಕ್ರಿಪ್ಟಿವ್ಗೆ ಮತ್ತು ಎಮ್ ಸಿ ಕ್ಯೂ ಎರಡಕ್ಕೂ ಉಪಯುಕ್ತವಾಗುವ ರೀತಿಯಲ್ಲಿ ನೋಟ್ಸ್ ಮಾಡೀನಿ. ಸೊ ಇನ್ಮೇಲೆ ಪ್ರತಿದಿನ ಅಥವಾ ಎರಡು ದಿನಕ್ಕೆ ಒಮ್ಮೆ ಆದರೂ ಕ್ಲಾಸ್ ಬರ್ತೈತ್ರಿ. ಇತಿಹಾಸ ಅಧ್ಯಾಯ ಒಂದು, ಆಧಾರಗಳು. ಪ್ರಶ್ನೆ ಸಂಖ್ಯೆ ಒಂದ್ರಿ, ಆಧಾರ ಎಂದರೇನು ಅಂಥೇಳಿ ಕೇಳ್ತಾನ. ಸ್ನೇಹಿತರೆ, ಆಧಾರ ಎಂದರೆ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಗಳೇ ಆಧಾರ ಅಂಥೇಳಿ ನೋಡ್ತೇವ್ರಿ. ಇದು ಆ ಕಾಲಮಾನದ ವಿವರಗಳನ್ನು ನೀಡುತ್ರಿ. ಅಂದರೆ ಆಧಾರ ಎದಕ್ಕೆ ಬೇಕಪ್ಪ ಅಂತಂದ್ರೆ ಇತಿಹಾಸವನ್ನು ನಂಬಲಿಕ್ಕೆ ಬೇಕಾಗುವಂಥ ಒಂದು ಏನಪ್ಪ ಅಂತಂದ್ರೆ ಸಾಮಗ್ರಿ ರೀ. ಇದು ಹಿಂದಿನ ಕಾಲದಲ್ಲಿ ಯಾವ ರೀತಿಯಾಗಿ ಇತಿಹಾಸ ನಡೆದಿತ್ತು ಎಂಬುದನ್ನು ನಮಗೆ ಏನು ಬೇಕಪ್ಪ ಅಂತಂದ್ರೆ ಸಾಕ್ಷಿಗಳ ಮೂಲಕ ಅಥವಾ ಪುರಾವೆಗಳ ಮೂಲಕ ಅಥವಾ ಆಧಾರದ ಮೂಲಕ ನಮಗೇನು ನೋಡ್ತೇವೆ ಅಂತಂದ್ರೆ ಇತಿಹಾಸವನ್ನು ಅಧ್ಯಯನ ಮಾಡ್ತೇವ್ರಿ. ಇನ್ನು ಗತಿಸಿ ಹೋದ ಘಟನೆಗಳ ಬಗ್ಗೆ ತಿಳುವಳಿಕೆ ನೀಡುತ್ತದೆ ಅಥವಾ ತಿಳಿಸಿಕೊಡುತ್ತದೆ ಈ ಆಧಾರ ರೀ. ಇನ್ನು ಇತಿಹಾಸವನ್ನು ಈ ಒಂದು ದೇಹಕ್ಕೆ ಹೋಲಿಸಬಹುದಾಗಿದೆ. ದೇಹಕ್ಕೆ ಅಸ್ಥಿಪಂಜರವಿದ್ದಂತೆ ಇತಿಹಾಸಕ್ಕೆ ಆಧಾರಗಳು ಅತ್ಯವಶ್ಯಕವಾಗಿವೆ. ಇನ್ನು ಆಧಾರಗಳಿಲ್ಲದೆ ಇತಿಹಾಸವಿಲ್ಲ. ಅಂದರೆ ಇತಿಹಾಸಕ್ಕೆ ಬೇಕಾಗಿರೋದು ಏನಪ್ಪ ಅಂತಂದ್ರೆ ಆಧಾರ. ಇಲ್ಲಿ ಆಧಾರ ಅಂತಂದ್ರೆ ಏನು ಅಂತಂದ್ರೆ ಸಾಕ್ಷಿ ಅಥವಾ ಪುರಾವೆ ಅಂತೇಳಿ ನೋಡ್ತೇವ್ರಿ. ಇನ್ನು ಇತಿಹಾಸ ಇತಿಹಾಸದ ಸಂಗತಿ ಮತ್ತು ಘಟನೆಗಳಿಗೆ ಆಧಾರಗಳು ಇರಲೇಬೇಕು ಅಂಥೇಳಿ ನೋಡ್ತೇವ್ರಿ. ಎರಡನೇ ಪ್ರಶ್ನೆ, ದೇಶೀಯ ಸಾಹಿತ್ಯ ಅಂದ್ರೆ ಏನು ಮತ್ತು ಉದಾಹರಣೆಗಳನ್ನು ಕೊಡ್ರಿ ಅಂತೇಳಿ ಕೇಳಬಹುದು. ಸ್ನೇಹಿತರೆ, ದೇಶೀಯ ಸಾಹಿತ್ಯ ಅಂತಂದರೆ ಭಾರತ ದೇಶದಲ್ಲಿದ್ದಂತಹ ರಾಜರು, ಕವಿಗಳು, ಪಂಡಿತರು, ಸಾಹಿತ್ಯ ರಚನೆಕಾರರು ನಿರ್ಮಿಸಿದಂತಹ ಅಥವಾ ರಚಿಸಿದಂತಹ ಕೃತಿಗಳೇ ದೇಶೀಯ ಸಾಹಿತ್ಯ ಅಂಥೇಳಿ ನೋಡ್ತೇವ್ರಿ. ಎಕ್ಸಾಂಪಲ್, ಅಶ್ವಘೋಷನ ಬುದ್ಧಚರಿತ, ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸೋ, ಬಿಲ್ಲಣನ ವಿಕ್ರಮಾಂಕ ದೇವಚರಿತ, ಕೌಟಿಲ್ಯನ ಅರ್ಥಶಾಸ್ತ್ರ, ಇನ್ನು ಕಲ್ಲಣನ ರಾಜತರಂಗಿಣಿ, ಪತಂಜಲಿಯ ಅಷ್ಟಾಂಗಯೋಗ, ಆರ್ಯಭಟನ ಸೂರ್ಯ ಸಿದ್ಧಾಂತ ಮತ್ತು ರೋಮಕ ಸಿದ್ಧಾಂತ, ಚರಕನ ಚರಕ ಸಂಹಿತ, ಹಾಲನ ಗಾಥಾ ಸಪ್ತಶತಿ, ಸುಶ್ರುತನ ಸುಶ್ರುತ ಸಂಹಿತೆ, ವಿಶಾಖದತ್ತನ ಮುದ್ರಾರಾಕ್ಷಸ ಮತ್ತು ದೇವಿಚಂದ್ರ ಗುಪ್ತಂ ಇವು ದೇಶೀಯ ಸಾಹಿತ್ಯಗಳಾಗಿವೆ ರೀ. ಅಂದರೆ ನಮ್ಮ ದೇಶದ ಪಂಡಿತರು, ಸಾಹಿತ್ಯಗಾರರು, ಕವಿಗಳು ಈ ದೇಶದ ಆಗುಹೋಗುಗಳ ಬಗ್ಗೆ ಬರೆದಂತಹ ಕೃತಿಗಳು ರೀ. ಇನ್ನು ವಿದೇಶೀಯ ಸಾಹಿತ್ಯ ಅಂಥೇಳಿ ನೋಡ್ತೇವ್ರಿ ಸ್ನೇಹಿತರೆ. ವಿದೇಶಿಯ ಸಾಹಿತ್ಯ ಅಂದ್ರೆ ಏನಪ್ಪ ಅಂತಂದ್ರೆ ಭಾರತ ದೇಶಕ್ಕೆ ಬಂದಂತಹ ದಾಳಿಕೋರರು, ಆಕ್ರಮಣಕಾರರು, ಕ್ರೈಸ್ತ ಮಿಷನರಿಗಳು ಆಗಿರಬಹುದು ರೀ, ಯಾತ್ರಿಕರು ಆಗಿರಬಹುದು, ಪ್ರವಾಸಿಗರು ಆಗಿರಬಹುದು ರೀ. ಅವರು ನಮ್ಮ ದೇಶಕ್ಕೆ ಬಂದು ಇಲ್ಲಿ ತಾವು ಕಂಡಂತಹ ಭಾರತ ದೇಶವನ್ನು ತಮಗೆ ತಿಳಿದಂತಹ ಅಥವಾ ತಮ್ಮ ಅನುಭವಕ್ಕೆ ಬಂದಂಥ ವಿಷಯಗಳನ್ನು ಏನು ಶೇಖರಣೆ ಮಾಡಿ ಕೃತಿ ಬರೆದಾರಲ್ರಿ, ಇದುವೇ ಏನಪ್ಪ ಅಂತಂದ್ರೆ ವಿದೇಶೀಯ ಸಾಹಿತ್ಯ. ಫಾರ್ ಎಕ್ಸಾಂಪಲ್, ಮೆಗಸ್ತಾನಿಸನ ಇಂಡಿಕಾ, ಹುವೆನ್ಸಾಂಗನ ಸಿಯುಕ್ಕಿ, ಫಾಯಿಯಾನನ ಘೋಕೋಕಿ, ಫಿರ್ದೋಶಿಯ ಶಹನಾಮ, ಬಾಬರ್ನ ಬಾಬರ್ನಾಮ, ಜಹಾಂಗೀರ್ನ ಜಹಾಂಗೀರ್ನಾಮ, ಅಬುಲ್ ಫಜಲ್ನ ಅಕ್ಬರ್ನಾಮ, ಇಬ್ನ ಬತೂತನ ರೆಹ್ಲಾ, ಬರೌನಿಯ ತಾರಿಕ್ ಎ ಫಿರೋಜ್ ಶಾಹಿ ಅಂತೇಳಿ ನೋಡ್ತೇವ್ರಿ. ಇಷ್ಟೇ ಅಲ್ರಿ ಸರ್, ಸಾಕಷ್ಟು ವಿದೇಶ ಸಾಹಿತ್ಯಗಳು ಸಿಗ್ತಾವು, ನೋಡ್ಕೋಬೇಕ್ರಿ. ನೆಕ್ಸ್ಟ್, ಮೌಖಿಕ ಆಧಾರಗಳು ಎಂದರೇನು ವಿವರಿಸಿ ಅಂತೇಳಿ ಕೊಡಬಹುದ್ರಿ. ಮೌಖಿಕ ಆಧಾರಗಳು ಅಂತಂದರೆ ಭಾರತದ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಈ ಮೌಖಿಕ ಆಧಾರಗಳನ್ನ ಬಳಕೆ ಮಾಡ್ಕೋತೇವ್ರಿ. ಸರಿ, ಯಾವ ರೀತಿ ರೀಯಪ್ಪ ಅಂತಂದ್ರೆ ಮಾನವನು ಪ್ರಾಚೀನ ಕಾಲದಿಂದಲೂ ತನ್ನ ಅನುಭವಗಳನ್ನು ಮತ್ತು ತನ್ನ ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ತಲೆಮಾರಿನಿಂದ ತಲೆಮಾರಿಗೆ ಉಳಿಸಿಕೊಂಡು ಬಂದನು. ಇದು ಫಾರ್ ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ಲಪ್ಪ ಅಂತಂದ್ರೆ ನಮ್ಮ ಹಳ್ಳಿ ಕಡೆ ಹೇಳ್ತೇವೆ ನೋಡ್ರಿ, ಹಂತಿ ಪದಗಳು ಅಥವಾ ಹಂತಿ ಹಾಡುಗಳು ಅಂಥೇಳಿ ನೋಡ್ತೇವ್ರಿ, ಬೀಸುಕಲ್ಲಿನ ಪದಗಳು ಅಂತೇಳಿ ನೋಡ್ತೇವ್ರಿ, ಸೋಬಾನೆ ಪದಗಳು ಅಂತೇಳಿ ನೋಡ್ತೇವ್ರಿ. ಇವೆಲ್ಲವುಗಳು ಕೂಡ ಏನಪ್ಪ ಅಂತಂದ್ರೆ ಯಾರೂ ಬರೆದಿಟ್ಟಿಲ್ರಿ, ಯಾರಾದರೂ ಪೆನ್ನ ಬುಕ್ಕ ತೊಗೊಂಡು ಬರೆದಿಟ್ಟಿಲ್ಲ. ಒಬ್ಬರಿಂದ ಒಬ್ಬರಿಗೆ ಬಾಯಿ ಮಾತಿನ ಮೂಲಕ ಅಥವಾ ಮೌಖಿಕ ರೂಪದಲ್ಲಿ ತಲೆಮಾರಿನಿಂದ ತಲೆಮಾರಿಗೆ ಹರಡಿಕೊಂಡು ಬಂದೈತಿ, ಅಥವಾ ಅದೊಂದು ಹರಿದುಕೊಂಡು ಬಂದೈತಿ ಅಂತೇಳಿ ನೋಡ್ತೇವ್ರಿ ಈ ಮೌಖಿಕ ಆಧಾರ. ಇನ್ನು ಈ ಮೌಖಿಕ ಆಧಾರ ಲಿಖಿತ ಪರಂಪರೆಯು ಆರಂಭವಾಗುವ ಮೊದಲೇ ಇದ್ದ ಸಂಪ್ರದಾಯವಾಗಿದೆ. ಅಂದರೆ ಲಿಖಿತ ಪರಂಪರೆ ಅಂದರೆ ಬರವಣಿಗೆಯ ಪರಂಪರೆ ಬರುವುಕ್ಕಿಂತ ಪೂರ್ವದಲ್ಲಿಯೇ ಈ ಮೌಖಿಕ ಆಧಾರಗಳು ಇದ್ದುವು ಅಂಥೇಳಿ ನೋಡ್ತೇವ್ರಿ. ಇನ್ನು ನಮ್ಮ ಭಾರತದ ಚರಿತ್ರೆಯು ಪ್ರಾರಂಭಗೊಳ್ಳುವುದೇ ಇಂತಹ ಮೌಖಿಕ ಪರಂಪರೆಯ ಮೂಲಕ. ಇನ್ನು ವೇದಗಳು ಲಿಖಿತ ಸ್ವರೂಪವನ್ನು ಪಡೆದುಕೊಳ್ಳುವ ಮುನ್ನ ಅನೇಕ ತಲೆಮಾರುಗಳವರೆಗೆ ಮೌಖಿಕ ಪರಂಪರೆಯೇ ಇತ್ತು ಅಂಥೇಳಿ ನೋಡ್ತೇವ್ರಿ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಪ್ರಾಕ್ತನ ಆಧಾರಗಳು ಎಂದರೇನು ಮತ್ತು ವಿವರಿಸಿ. ಪ್ರಾಕ್ತನ ಆಧಾರ ಅಂತಂದರೆ ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ ಕುಡಿಕೆಗಳು ಮುಂತಾದ ಇನ್ನಿತರ ಪಳೆಯುಳಿಕೆಗಳೇ ಪ್ರಾಕ್ತನ ಆಧಾರಗಳು ಅಂಥೇಳಿ ನೋಡ್ತೇವ್ರಿ. ಅದರಲ್ಲಿ ಮೊದಲನೇದ್ರಿ ಎ ಶಾಸನಗಳ ಅಧ್ಯಯನ ಅಂಥೇಳಿ ನೋಡ್ತೇವ್ರಿ. ಶಾಸನಗಳ ಅಧ್ಯಯನ, ಇವು ಈ ಶಾಸನಗಳು ಆಯಾ ಕಾಲಮಾನದ ಜೀವಂತ ಮಾಹಿತಿಗಳಾಗಿವೆ. ಈ ಶಾಸನಗಳು ಧರ್ಮ, ಸಂಸ್ಕೃತಿ, ಆರ್ಥಿಕತೆ, ಆಡಳಿತ ಇನ್ನಿತರ ಅಂಶಗಳ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡುತ್ತವೆ ರೀ. ಇನ್ನು ಶಾಸನಗಳು ತುಂಬ ನಂಬಲು ಅರ್ಹ ಇರುವಂತಹ ಒಂದು ಪುರಾವೆಗಳು ಅಂಥೇಳಿ ನೋಡ್ತೇವ್ರಿ. ಇನ್ನು ನಮಗೆ ದೊರೆತಿರುವಂಥ ಅತ್ಯಂತ ಪ್ರಾಚೀನ ಶಾಸನ ಯಾವುದು ಅಪ್ಪ ಅಂತಂದರೆ ಅದು ಅಶೋಕನ ಶಾಸನ. ಇನ್ನು ಈ ಅಶೋಕನು ಕಲ್ಲು ಹಾಸಿನ ಮೇಲೆ ಹಾಗೂ ಕಲ್ಲಿನ ಕಂಬಗಳ ಮೇಲೆ ತನ್ನ ಶಾಸನವನ್ನು ಕೆತ್ತಿಸಿದನ್ರಿ. ಈತನ ಶಾಸನಗಳು ಬ್ರಾಹ್ಮಿ ಲಿಪಿ ಹಾಗೂ ಪ್ರಾಕೃತ ಭಾಷೆಗಳಲ್ಲಿ ಕಂಡುಬರ್ತಾವ್ರಿ. ಅಶೋಕನ ಶಾಸನಗಳು ಕರ್ನಾಟಕದ ಮಸ್ಕಿ ಹಾಗೂ ಬ್ರಹ್ಮಗಿರಿಗಳಲ್ಲಿಯೂ ಲಭ್ಯವಾಗಿವೆ ಅಂತೇಳಿ ನೋಡ್ತೇವ್ರಿ. ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಕಾಕುಸ್ತವರ್ಮನ ಆಡಳಿತದ ಅವಧಿಯಲ್ಲಿ ರಚನೆಯಾಗಿದೆ. ಇದು ಟಿ ಟಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದೇನೆ ರೀ. ನೆಕ್ಸ್ಟ್, ನಾಣ್ಯಗಳ ಅಧ್ಯಯನ ಅಂತೇಳಿ ನೋಡ್ತೇವ್ರಿ. ನಾಣ್ಯಗಳ ಸ್ವರೂಪ ನಾಣ್ಯಗಳ ಸ್ವರೂಪ ಅವುಗಳ ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡ್ತಾವ್ರಿ. ಈ ನಾಣ್ಯಗಳ ಅಧ್ಯಯನದಿಂದ ನಮಗೆ ಏನಪ್ಪ ಗೊತ್ತಾಗುತ್ತಾ ಅಂತಂದ್ರೆ, ಆಗಿನ ಒಂದು ಜನರು ಬೇರೆ ಬೇರೆ ಲೋಹಗಳನ್ನು ಬಳಸಿ ನಾಣ್ಯಗಳನ್ನು ಟಂಕಿಸ್ತಿದ್ರು ಅಂಥೇಳಿ ಗೊತ್ತಾಗತ್ತೆ ರೀ. ಜೊತೆಗೆ ನಾಣ್ಯಗಳ ಅಧ್ಯಯನವು ಆ ಕಾಲಮಾನದ ಒಂದು ಧರ್ಮ, ಸಂಸ್ಕೃತಿ, ಆಡಳಿತ, ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಯ ಬಗ್ಗೆ ತಿಳಿಸಿಕೊಡುತ್ತವೆ ಅಂತೇಳಿ ನೋಡ್ತೇವ್ರಿ. ಸಮುದ್ರಗುಪ್ತನು ಎಂಟು ಪ್ರಕಾರದ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ್ದ ಅಂಥೇಳಿ ನೋಡ್ತೇವ್ರಿ ಇತಿಹಾಸದಲ್ಲಿ. ಹೌದಾ? ಸೊ ಇವೆಲ್ಲ ಏನಪ್ಪ ಅಂತಂದ್ರೆ ಚರಿತ್ರೆಯನ್ನು ರಚಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾವ್ರಿ. ನೆಕ್ಸ್ಟ್ ರೀ, ಸ್ಮಾರಕಗಳು ಅಂತ ಹೇಳಿ ನೋಡ್ತೇವ್ರಿ. ಸ್ಮಾರಕಗಳು ಮತ್ತು ಅವಶೇಷಗಳ ಅಧ್ಯಯನ. ಕಾಲದಿಂದ ಕಾಲಕ್ಕೆ ಮಾನವ ಅಥವಾ ಮಾನವನು ತನ್ನ ಸಾಧನೆಯು ಭೌತಿಕ ವಸ್ತುಗಳಲ್ಲಿ ವ್ಯಕ್ತವಾಗಿದೆ. ಇಂತಹವುಗಳಲ್ಲಿ ಸ್ತೂಪಗಳು, ಬಸದಿಗಳು, ದೇವಸ್ಥಾನಗಳು, ಅರಮನೆಗಳು, ಕೋಟೆಗಳು ಮತ್ತು ಅವಶೇಷಗಳು ಕಂಡುಬರ್ತಾವ್ರಿ. ಇನ್ನು ಪ್ರಾಚೀನ ಭಾರತದ ಈ ಸ್ಮಾರಕಗಳು ನಾಗರಿಕತೆ, ತಂತ್ರಜ್ಞಾನ, ಸಾಮಾಜಿಕ, ಆರ್ಥಿಕ ಸ್ಥಿತಿಯನ್ನು ತಿಳಿಯಲು ಸಹಾಯಕವಾಗಿದೆ ರೀ. ನೋಡ್ರಿ, ಸ್ಮಾರಕಗಳು ಅಂತಂತ ನಾವು ನೋಡ್ತೇವ್ರಿ. ಈ ಸ್ಮಾರಕಗಳಲ್ಲಿ ತುಂಬ ವಿಶೇಷವಾದಂಥ ಒಂದು ಕಲೆ ಅಡಗಿರ್ತೈತ್ರಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯ ಅಥವಾ ವಿಜಯಪುರ ಜಿಲ್ಲೆಯಲ್ಲಿ ಕಂಡುಬರುವಂತಹ ಗೋಲಗುಮ್ಮಟ ಅಂಥೇಳಿ ನೋಡ್ತೇವ್ರಿ. ಇದು ಒಂದು ಬಾರಿ ಕೂಗಿದರೆ ಏಳು ಬಾರಿ ಪ್ರತಿಧ್ವನಿಸುತ್ತದೆ ಅಂಥೇಳಿ ನಾವು ಇತಿಹಾಸದಲ್ಲಿ ಓದ್ತೇವ್ರಿ ಮತ್ತು ಸತ್ಯ ಕೂಡ ಐತ್ರಿ. ಸೊ ಇದು ಇತಿಹಾಸದ ಒಂದು ಏನಪ್ಪ ಅಂತಂದ್ರೆ ವಿಶೇಷವಾಗಿದೆ ಅಥವಾ ಸ್ಮಾರಕದ ವಿಶೇಷವಾಗಿದೆ ರೀ. ಇನ್ನೂ ಒಂದು ಹೇಳ್ಬೇಕಪ್ಪ ಅಂತಂದರೆ ವಿಜಾಪುರ ಜ ವಿಜಯಪುರದಲ್ಲಿರುವಂಥ ಇಬ್ರಾಹಿಂ ರೋಜಾ ಅಂಥೇಳಿ ನೋಡ್ತೇವ್ರಿ. ಇದು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತೇಳಿ ಕರ್ಸ್ಕೋತೈತ್ರಿ. ಇದು ಈ ಸ್ಮಾರಕದ ವಿಶೇಷತೆ ರೀ. ಹೀಗೆ ಸಾಕಷ್ಟು ವಿಶೇಷತೆಗಳಿಂದ ಕೂಡಿದಂಥ ಸ್ಮಾರಕಗಳು ಇತಿಹಾಸವನ್ನು ಹೇಳಲಿಕ್ಕೆ ಅಥವಾ ಇತಿಹಾಸವನ್ನು ನಮಗೆ ಹೇಳಿಕೊಡಾಕ ಸಹಾಯ ಮಾಡ್ತಾವ ಅಂಥೇಳಿ ನೋಡ್ತೇವ್ರಿ. ಇನ್ನು ಇವು ರಾಜರುಗಳ ಸಾಧನೆಯನ್ನು ಪ್ರತಿಬಿಂಬಿಸುತ್ತವೆ. ನೋಡ್ರಿ, ಈ ಸ್ಮಾರಕಗಳು ಅಥವಾ ಅವಶೇಷಗಳ ಏನು ಮಾಡ್ತಾವಪ್ಪ ಅಂತಂದ್ರೆ ರಾಜರ ಸಾಧನೆಯನ್ನು ಪ್ರತಿಬಿಂಬಿಸ್ತಾವ್ರಿ. ಇನ್ನು ಅಶೋಕನ ಸ್ತಂಭಗಳು, ಅಜಂತ, ಎಲ್ಲೋರ, ಎಲಿಫೆಂಟಾ ಗುಹೆಗಳ ಶಿಲ್ಪಗಳು, ಕರ್ನಾಟಕದ ಬದಾಮಿ, ಐಹೊಳೆ ಪಟ್ಟದ ಕಲ್ಲುಗಳು ಭಾರತದ ಭವ್ಯ ಪರಂಪರೆಯ ಕುರುಹುಗಳು ಅಂಥೇಳಿ ನೋಡ್ತೇವ್ರಿ. ಇನ್ನು ಭಾರತೀಯ ವಾಸ್ತುಶಿಲ್ಪವು ಅತ್ಯಂತ ವಿಶಿಷ್ಟವಾದದ್ದು. ಇವುಗಳ ಅಧ್ಯಯನದಿಂದ ಆ ಕಾಲದ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಹಾಗೂ ಆರ್ಥಿಕ ಬದುಕನ್ನು ತಿಳಿಯಲು ಸಹಾಯಕವಾಗುತ್ತವು ಅಂಥೇಳಿ ನೋಡ್ತೇವ್ರಿ. ನೆಕ್ಸ್ಟ್ ರೀ, ಐತಿಹ್ಯಗಳು ಅಂಥೇಳಿ ಕೇಳ್ತೇವ್ರಿ. ಐತಿಹ್ಯಗಳು ಅಂತಂದ್ರೆ ಏನಪ್ಪ ಅಂದ್ರೆ ಭಾರತದ ಬಹುತೇಕ ಪ್ರದೇಶಗಳು ವ್ಯಕ್ತಿ, ಘಟನೆ, ಪರಂಪರೆಗಳ ಕುರಿತಾದ ಐತಿಹ್ಯಗಳು ಕಂಡುಬರ್ತಾವ್ರಿ. ಈ ಐತಿಹ್ಯ ಅಂತಂದರೆ ಸ್ಥಳ ಪುರಾಣ, ಅಂದರೆ ಐತಿಹ್ಯ ಅಂತಂದರೆ ಸ್ಥಳ ಪುರಾಣ ಅಂಥೇಳಿ ನೋಡ್ತೇವ್ರಿ. ಇವು ಚರಿತ್ರೆಯ ಅಧ್ಯಯನಕ್ಕೆ ನೇರ ಮಾಹಿತಿ ನೀಡುವುದಿಲ್ಲ. ಇವು ನೀಡುವ ಪರೋಕ್ಷವಾದ ಮಾಹಿತಿಗಳಿಂದ ಇತಿಹಾಸವನ್ನು ರಚಿಸುವ ಪ್ರಯತ್ನವನ್ನು ಇತಿಹಾಸಕಾರರು ಮಾಡ್ತಾರೆ. ಈ ಐತಿಹ್ಯಗಳು ಅಥವಾ ಸ್ಥಳ ಪುರಾಣಗಳು ನೇರವಾಗಿ ಇತಿಹಾಸಕ್ಕೆ ಆಧಾರಗಳನ್ನು ಒದಗಿಸೋದಿಲ್ಲ ರೀ. ಆದರೆ ಪ್ರತ್ಯೋ ಪ್ರತ್ಯಕ್ಷವಾಗಿ ವಹಿಸೋದಿಲ್ಲ, ಆದರೆ ಪರೋಕ್ಷವಾಗಿ ಸ್ವಲ್ಪ ಮಟ್ಟಿಗಾದರೂ ಏನಪ್ಪ ಅಂತಂದ್ರೆ ಮಾಹಿತಿಯನ್ನು ಒದಗಿಸತ್ರಿ. ಇವು ಸಮಾಜದ ನಂಬಿಕೆಯನ್ನು ತಿಳಿಸ್ತಾವ್ರಿ.
ಇನ್ನು ಫಾರ್ ಎಕ್ಸಾಂಪಲ್ ಇದಕ್ಕೆ ಹೇಳಬೇಕಪ್ಪ ಅಂತಂದ್ರೆ ಕೋಳೂರು ಕೊಡಗೂಸು ಅಂಥೇಳಿ ಒಂದು ಪದ್ಯ ಇತ್ತು ಅಥವಾ ಒಂದು ಘಟನೆ ನಡೆದಿತ್ತು ರೀ. ಆ ಕೋಳೂರು ಕೊಡಗೂಸು ಅಂಥೇಳಿ ಇದು ಏನಪ್ಪ ಅಂತಂದ್ರೆ ಒಬ್ಬ ಪುಟ್ಟ ಒಂದು ಬಾಲಕಿ ಶಿವನಿಗೆ ಊಟ ಮಾಡಿಸುವಂತಹ ಅಥವಾ ಪ್ರಸಾದ ತಿನ್ನಿಸುವಂಥ ಒಂದು ಚಿತ್ರಣ ರೀ. ಇದು ಇಲ್ಲೇ ಕೋಳೂರಿನಲ್ಲಿನೇ ಈ ಒಂದು ದೇವಾಲಯ ಇದೆ ರೀ. ಸೊ ಇದು ಏನಪ್ಪ ಅಂತಂದ್ರೆ ಸ್ಥಳ ಪುರಾಣ. ಅವ್ರು ಹೇಳ್ತಾರೆ, ಇಲ್ಲ ಆ ಕೋಳೂರು ಕೊಡಗೂಸು ಆ ಒಂದು ಕತೆ ಏನ ಇದೆ ಅದು ನಮ್ಮೂರಲ್ಲೇ ಆಗಿದ್ದು ಅಂತೇಳಿ ಹೇಳ್ತಾರೆ. ಇದು ಏನಪ್ಪ ಅಂತಂದ್ರೆ ಸ್ಥಳ ಪುರಾಣ ಅಂತ ಹೇಳ್ರಿ. ಓಕೆ, ನೆಕ್ಸ್ಟ್ ರೀ. ನೆಕ್ಸ್ಟ್ ನೋಡ್ತೇವ್ರಿ ಸ್ನೇಹಿತರೆ, ಇವು ಸಮಾಜದ ನಂಬಿಕೆಯನ್ನು ತಿಳಿಸ್ತಾವ್ರಿ. ಇನ್ನು ವ್ಯಕ್ತಿಯ ವೈಭವವನ್ನು ಅಥವಾ ಸ್ಥಳದ ಮಹಿಮೆಯನ್ನು ಈ ಐತಿಹ್ಯಗಳು ಸೂಚಿಸುತ್ತವೆ. ಬೆಸ್ಟ್ ಎಕ್ಸಾಂಪಲ್ ಯಾವುದಪ್ಪ, ಇನ್ನೂ ಸರಳವಾದ ಎಕ್ಸಾಂಪಲ್ ಅಪ್ಪ ಅಂತಂದ್ರೆ ನಮ್ಮ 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 ಊರಿನಲ್ಲಿ ಇರುವಂಥ ಒಂದು ದೇವಸ್ಥಾನಗಳು, ಆ ದೇವರ ಒಂದು ಪವಾಡಗಳು. ಸೊ ಇವೆಲ್ಲವುಗಳು ಏನಪ್ಪ ಅಂತಂದ್ರೆ ಇತಿಹಾಸವನ್ನು ತಿಳಿಸ್ತಾವ್ರಿ ಅಥವಾ ಇತಿಹಾಸನ ತಿಳಿಸುವ ಐತಿಹ್ಯಗಳು ಅಂತೇಳಿ ನೋಡ್ತೇವ್ರಿ. ಇನ್ನು ಧಾರ್ಮಿಕ ಸ್ಥಳಗಳ ಕುರಿತಾದ ಸ್ಥಳ ಪುರಾಣಗಳನ್ನು ನಾವು ಈ ರೀತಿ ಕಾಣಬಹುದು ಅಂತೇಳಿ ನೋಡ್ತೇವ್ರಿ. ಸ್ನೇಹಿತರೆ, ಇಲ್ಲಿಗೆ ಅಧ್ಯಾಯ ಒಂದು ಆಧಾರಗಳು ಎಂಬ ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಅಥವಾ ಮುಂದಿನ ಒಂದು ಅವಧಿಯಲ್ಲಿ ಭರತವರ್ಷ ಎಂಬ ಒಂದು ಅಧ್ಯಾಯದ ಕುರಿತು ನಾವು ಚರ್ಚೆ ಮಾಡೋಣ. ಸೊ ಎಲ್ಲರೂ ಉತ್ತಮವಾದಂಥ ಒಂದು ಟಿ ಇ ಟಿ ಪರೀಕ್ಷೆ ಪಾಸಾಗ್ರಿ, ಮುಂದಿನ ಜಿ ಪಿ ಎಸ್ ಟಿ ಆರ್ಗೆ ಅತ್ಯುತ್ತಮವಾದಂಥ ತಯಾರಿ ನಡೆಸ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಧನ್ಯವಾದಗಳು.